ಗುಪ್ತರ ಲಾಂಛನವು ಯಾವುದನ್ನು ಒಳಗೊಂಡಿದೆ? ಗರುಡ ಲಾಂಛನ. ಖಜುರಾಹೊ ದೇವಾಲಯವನ್ನು ನಿರ್ಮಿಸಿದವರು ಚಂದೇಲರು ಚಾಂದೇಲರು. ಅಲಹಾಬಾದ್ನಲ್ಲಿ ಸಮುದ್ರಗುಪ್ತನ ಯಾವ ಶಾಸನವಿದೆ? ಸ್ತಂಭ ಶಾಸನವಿದೆ. ಅಲಹಾಬಾದಿನಲ್ಲಿ ಸ್ತಂಭ ಶಾಸನ ಇದೆ. ವೈದಿಕ ಸಾಹಿತ್ಯವನ್ನು ಸಂಕಲಿಸಿದವರು ಯಾರು? ವೇದ ವ್ಯಾಸರು. ಸಿಂಧೂ ನಾಗರಿಕತೆಯ ಜ ನಗರ ಯೋಜನೆಯ ಅತ್ಯಂತ ಉಲ್ಲೇಖಾರ್ಹ ಲಕ್ಷಣ ರಸ್ತೆ ಸಾರಿಗೆ. ಹರಪ್ಪ ಸಂಸ್ಕೃತಿಯಲ್ಲಿ ಅತ್ಯುತ್ತಮ ಒಳಚರಂಡಿ ವ್ಯವಸ್ಥೆ ಹೊಂದಿದ ನಗರ ಮೆಹೆಂಜದಾರೋ ಮೆಹೆಂಜೋದಾರೋ ನಗರ. ಆರ್ಯರ ಪಂಗಡಗಳಲ್ಲಿ ಬಹಳ ಪ್ರಖ್ಯಾತವಾದುದು ಪುರು. ಆರ್ಯರ ಇತಿಹಾಸವನ್ನು ತಿಳಿಯಲು ಯಾವ ಸಾಹಿತ್ಯ ಆಧಾರವಾಗಿದೆ? ವೈದಿಕ ಸಾಹಿತ್ಯ. ಗಾಂಧಾರ ಎಂಬ ಶಿಲ್ಪಕಲೆ ಯಾರ ಪ್ರಭಾವದಿಂದ ಬೆಳೆಯಿತು? ಗ್ರೀಕರ ಪ್ರಭಾವದಿಂದ ಗಾಂಧಾರ ಎಂಬ ಶಿಲ್ಪಕಲೆ ಬೆಳೆಯಿತು. ಗೌತಮಿಪುತ್ರ ಶಾತಕರ್ಣಿ ಯಾವ ಸಂತತಿಗೆ ಸೇರಿದವನು? ಗೌತಮಿಪುತ್ರ ಶಾತಕರ್ಣಿ ಶಾತವಾಹನ ಸಂತತಿಗೆ ಸೇರಿದವನು. ಯಾವ ಮುಸ್ಲಿಂ ದೊರೆ ತನ್ನ ಆಳ್ವಿಕೆಯಲ್ಲಿ ಚರ್ಮದ ನಾಣ್ಯಗಳನ್ನು ಜಾರಿಗೆ ತಂದನು? ಮೊಹಮ್ಮದ್ ಬಿನ್ ತುಘಲಕ್ನ ಕಾಲದಲ್ಲಿ ಚರ್ಮದ ನಾಣ್ಯಗಳು ಜಾರಿಗೆ ಬಂದಿದ್ದವು. ಸಿಂಧೂ ಜನರ ಬಂದರು ಯಾವುದು? ಸಿಂಧೂ ಜನರು ಉಪಯೋಗಿಸಿದಂಥ ಬಂದರು ಲೋಥಲ್. ಮೂಲ ವಾಲ್ಮೀಕಿ ರಾಮಾಯಣವು ಎಷ್ಟು ಶ್ಲೋಕಗಳನ್ನು ಹೊಂದಿದೆ? ಹನ್ನೆರಡು ಸಾವಿರ ಶ್ಲೋಕಗಳನ್ನು ಹೊಂದಿದೆ. ಯಾವ ರಾಜ ತನ್ನ ಉನ್ನತ ಅಧಿಕಾರಿಗಳ ನಿರ್ವಹಣೆಗಾಗಿ ಭೂದಾನ ಮಾಡಿದನು? ಹರ್ಷವರ್ಧನನು. ಸಿ ಯುಕಿ ಯಾವ ಭಾಷೆಯಲ್ಲಿದೆ? ಚೀನಿ ಭಾಷೆಯಲ್ಲಿದೆ.